ಇವತ್ತು ನಮ್ಮ ಕಾರ್ಯಸಭೆಯಲ್ಲಿ ನಾವು ಹೇಳ್ತಾ ಇದ್ದೇವೆ, ಸಿದ್ದರಾಮಯ್ಯ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ತೆಗೆದುಕೊಂಡ ನಿರ್ಣಯಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ನಾವು ಅವ್ರಿಗೆ thanks ಹೇಳುತ್ತೇವೆ. ಕೇವಲ ಕರ್ನಾಟಕ ಸರ್ಕಾರ ಒಂದೇ ಅಲ್ಲ, ತಮಿಳುನಾಡು ಸರ್ಕಾರ ಸಹಿತ ನಿನ್ನೆ ಬಿಲ್ ಪಾಸ್ ಮಾಡಿದೆ. ನಾವು ಇದ್ರ ವಿರುದ್ಧ ಇದ್ದೀವಿ ಅಂತ ಬಿಲ್ ಪಾಸ್ ಮಾಡಿದೆ. ತಮಿಳುನಾಡು ಸರ್ಕಾರಕ್ಕೂ ನಾವು thanks ಹೇಳುತ್ತೇವೆ. ಆದರೆ ಕೇಳಿ ಗೆಳೆಯರೇ, ಕೇಳಿ ಗೆಳೆಯರೇ, ಈ ರಾಜ್ಯದಲ್ಲಿ ಇರುವಂತಹ ರಾಜಕಾರಣಿಗಳು, ಈ ದೇಶದಲ್ಲಿ ಇರುವಂತಹ ರಾಜಕಾರಣಿಗಳು, ಇದು ವಕ್ಫ್ ಸಂಸ್ಥೆ, ವಕ್ಫ್ ಇನ್ಸ್ಟಿಟ್ಯೂಟ್, ಇದೊಂದು ಸ್ಟ್ಯಾಟ್ಯೂಟರಿ ಬಾಡಿ. ಇದರ ಮೇಲೆ ಯಾವ MLA ಅಧಿಕಾರ ಇಲ್ಲ, ಇದರ ಮೇಲೆ ಯಾವ MP ಅಧಿಕಾರ ಇಲ್ಲ. ಇದು ಮುಸ್ಲಿಮರ ಆಸ್ತಿ, ಇದು ಸ್ಟ್ಯಾಟ್ಯೂಟರಿ ಬಾಡಿ, ಇದಕ್ಕೆ ಯಾರು ಇಲ್ಲ. ಆದ್ರೆ ರಾಜಕಾರಣಿಗಳು ಬಯಸುವುದೇನು? ಇಲ್ಲಿಯ ಶಾಸಕರಿಂದ ಹಿಡಿದು ಬೆಂಗಳೂರುವರೆಗೂ, ಇಲ್ಲಿಯ ಶಾಸಕರಿಂದ MP ಇಂದ ಹಿಡಿದು ದಿಲ್ಲಿಯವರೆಗೂ ಈ ಮುಸ್ಲಿಮರ ಆಸ್ತಿಗಳ ಮೇಲೆ, ಮುಸ್ಲಿಮರ ಸಂಸ್ಥೆಗಳ ಮೇಲೆ, ನಮ್ಮ ಮೇಲೆ ರಾಜಕೀಯ ಮಾಡಬಯಸುತ್ತಾರೆ ಗೆಳೆಯರೇ. ನೀವು ಶಾಣೆಯರಾಗಬೇಕು, ನೀವು ವಿದ್ಯಾವಂತರಾಗಬೇಕು, ನೀವು ರಾಜಕೀಯ ಅಧಿಕಾರ ಪಡೆಯುವಂತ ಶಕ್ತಿಯನ್ನು ಹೊಂದಬೇಕು. ನಮ್ಮ ಹತ್ರ ಏನಿದೆ? ನಮ್ಮ ಹತ್ರ ರಾಜಕೀಯ ಅಧಿಕಾರ ಇಲ್ಲ. ಒಂದು ಪಂಚಾಯತ್ ಮೆಂಬರ್ ಇಲ್ಲ ನಾವು. ನಮ್ಮ ಹತ್ರ ದುಡ್ಡು ಇಲ್ಲ, ಫಕೀರ್ ನಾವು, ದುಡ್ಡಿಲ್ಲ. ನಮ್ಮ ಹತ್ರ ವಿದ್ಯೆ ಇಲ್ಲ. ಇವತ್ತು ಈ ಸ್ಥಿತಿ ಬಂದಿದೆ. ಅದಕ್ಕಾಗಿ ಕೊನೆಯದಾಗಿ ಮನವಿ ಪತ್ರವನ್ನು ಓದಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾನು ಮನವಿ ಪತ್ರವನ್ನು ಕೊಡ್ತಾ ಇದ್ದೇನೆ. ಮನವಿ ಪತ್ರ ಮಾನ್ಯ ತಹಸೀಲ್ದಾರ್ ಇಳಕಲ್ ಇವರ ಮುಖಾಂತರ. ಮಾನ್ಯರೇ, ಈ ಮೂಲಕ ಇಳಕಲ್ ನಗರದ ಸಮಸ್ತ ಮುಸ್ಲಿಂ ಬಾಂಧವರು ಬರಪಟ್ಟ ಮನವಿ ಪತ್ರ ಏನೆಂದರೆ, ಇಂದು ದಿನಾಂಕ 28-3-2025ರಂದು ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಇಳಕಲ್ ನಗರದ ಕಂಠಿ ಸರ್ಕಲ್ದಲ್ಲಿ ಸೇರಿದ ಜನಸ್ತೋಮವು ಮಾನ್ಯ ರಾಷ್ಟ್ರಪತಿಗಳು ದೆಹಲಿ ಹಾಗೂ ಮಾನ್ಯ ರಾಜ್ಯಪಾಲರು ಬೆಂಗಳೂರು ರವರಿಗೆ ಭಾರತ ದೇಶದ ಸರ್ವ ಮುಸ್ಲಿಂ ಬಾಂಧವರು ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟಿರುವ ವಕ್ಫ್ ಕಾನೂನು ತಿದ್ದುಪಡಿ ವಿಧೇಯಕವನ್ನು ವಿರೋಧಿಸುತ್ತಿದ್ದೇವೆ. ವಿರೋಧಿಸ್ತೀರಾ?
ಧಿಕ್ಕಾರ, ಧಿಕ್ಕಾರ! ಕೇಂದ್ರ ಸರ್ಕಾರಕ್ಕೆ ವಕ್ಫ್ ಆಸ್ತಿಯಲ್ಲಿ ಬದಲಾವಣೆ ತರುವ ಮೋದಿ ಸರ್ಕಾರಕ್ಕೆ.
ಮೋದಿ ಸರ್ಕಾರ. ಕೇಂದ್ರ ಸರ್ಕಾರ ಜಾರಿಗೆ ತರಲು ಹೊರಟಿರುವ ವಕ್ಫ್ ಕಾನೂನು ತಿದ್ದುಪಡಿ ವಿಧೇಯಕವನ್ನು ವಿರೋಧಿಸುತ್ತಿದ್ದೇವೆ. ಈ ಕುರಿತಾಗಿ ಇದು ಮೊದಲ ಮೌನ ಮನವಿ. ಒಂದು ವೇಳೆ, ಇದು ಚಾಲೆಂಜ್, ಒಂದು ವೇಳೆ ಬಿಲ್ ಪಾಸ್ ಮಾಡಿದ್ದಲ್ಲಿ ಯಾವುದೇ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ಈ ಕೂಡಲೇ ಬಿಲ್ ಅನ್ನು ತಡೆಯಬೇಕೆಂದು ಮನವಿ ಸಲ್ಲಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ತಹಸೀಲ್ದಾರ್ ಇಳಕಲ್ರವರಿಗೆ ಈ ಮನವಿ ಪತ್ರವನ್ನು ಸರ್ವ ಮುಸ್ಲಿಂ ಬಾಂಧವರ ಪರವಾಗಿ ಒಪ್ಪಿಸುತ್ತಿದ್ದೇನೆ.
ತಾವುಗಳು ವಕ್ಫ್ ಆಸ್ತಿ ಸಂಬಂಧಿಸಿದಾಗಿ ಏನು ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸುವಂತ ಅಥವಾ ಸರ್ಕಾರಕ್ಕೆ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಧನ್ಯವಾದಗಳು.